ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ ಲೈಫ್ ರಾಜೇಶ್. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಏನು ನಡೀತು ಅಂತ ನೋಡೋದಾದ್ರೆ, ನಿನ್ನೆ ಧೂಳ್ ಧಮಾಕ ಟೀಮ್ ಚಾನಲ್ ಮತ್ತು ಮಸ್ತ್ ಮಜಾ ಟಿವಿ ಚಾನಲ್ಗಳು ಒಂದರ ಮೇಲೆ ಒಂದು ಎಂಟರ್ಟೈನ್ಮೆಂಟ್ ಕಂಟೆಂಟ್ಗಳನ್ನು ಮಾಡ್ತಿದ್ರು. ಆದರೆ ಧೂಳ್ ಧಮಾಕ ಟೀಮ್ ಚಾನಲ್ ಬರೀ ವಿರುದ್ಧ ಪಾರ್ಟಿಯ ಟೀಕಿಸುವ ಕಂಟೆಂಟ್ಗಳನ್ನೇ ಮಾಡ್ತಿದ್ರು. ಆದರೆ ಮಸ್ತ್ ಮಜಾ ಟಿವಿ ಚಾನಲ್ಗಳು ಬರೀ ಕಾಮಿಡಿ ಸ್ಕ್ರಿಪ್ಟ್ಗಳನ್ನು ಮತ್ತು ಎಂಟರ್ಟೈನ್ಮೆಂಟ್ ಸ್ಕ್ರಿಪ್ಟ್ಗಳನ್ನು ಮಾಡ್ತಿದ್ರು. ಇನ್ನು ನಿನ್ನೆ ಮಸ್ತ್ ಮಜಾ ಟಿವಿ ಚಾನೆಲ್ನಿಂದ ಗುರುಜಿಯ ಭವಿಷ್ಯ ಬುಚ್ಚೋಯ್ತು ಎಂಬ ಕಾರ್ಯಕ್ರಮ ಮಾಡಿದರು. ಈ ಕಾಮಿಡಿ ಅಂತೂ ಸಖತ್ತಾಗಿತ್ತು. ಇದನ್ನು mokshita ಮತ್ತು ಧನರಾಜ್ ಮಾಡಿದರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮೂರನೇ ಟಾಸ್ಕ್ ಆಗಿ ಎರಡು ಟಿವಿ ಚಾನೆಲ್ನ ವಿರುದ್ಧ ಕಳಪೆ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಅವರು ಸಮರ್ಥರೆಂದು ವಾದಿಸಲು ಇನ್ನೊಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕಾಯಿತು. ಈಗ ಕಳಪೆ ಮಾಡಿದ ವ್ಯಕ್ತಿಗೆ ಕೇಳುವ ಪ್ರಶ್ನೆಗಳಿಗೆ ಇನ್ನೊಬ್ಬ ವ್ಯಕ್ತಿ ಸಮರ್ಥನೆಂದು ವಾದಿಸಬೇಕು. ಈ ವಾದವನ್ನು ಉಸ್ತುವಾರಿಗಳು ಗಮನಿಸಿ ತಮ್ಮ ಅಂಕಗಳನ್ನು ನೀಡಬೇಕು ಎಂದು ಟಾಸ್ಕ್ ನೀಡಿದರು. ಮೊದಲಿಗೆ ಕಳಪೆಯಾಗಿ ಗೌತಮಿ ಮತ್ತು Chaitra kundapura ಆಯ್ಕೆ ಮಾಡಿದರು. ಅವರನ್ನು ಸಮರ್ಥಿಸಲು ಅಥವಾ ವಾದ ಮಾಡಲು Chaitra kundapura ಅವರಿಗೆ mokshita ಅವರು ಬಂದರೆ ಗೌತಮಿ ಅವರಿಗೆ ಮಂಜು ಅವರು ಬಂದರು. ಇವೆರಡೂ ವಾದವನ್ನು ಆಲಿಸಲು ಉಸ್ತುವಾರಿಯಾಗಿ Rajat ಮತ್ತು trivikram ವನ್ನು ಆಯ್ಕೆ ಮಾಡಿದರು. ಇವೆರಡೂ ವಾದವನ್ನು ಆಲಿಸಿದ trivikram ಮತ್ತು Rajat ಅವರು ಮಸ್ತ್ ಮಜಾ ಟೀಮಿಗೆ trivikram ಅವರು ಮೂವತ್ತೆರಡು ಅಂಕವನ್ನು ನೀಡಿದರೆ, Rajat ಅವರು ಧೂಳ್ಧಮಕ ಟೀಮಿಗೆ ಮೂವತ್ತು ಅಂಕವನ್ನು ಕೊಟ್ಟರು. ಆದರೆ Rajat ಅವರು ಅಂಕವನ್ನು ಕೊಡುವಲ್ಲಿ ತಮ್ಮ ಮಿಸ್ಟೇಕ್ಗಳನ್ನು ಮಾಡಿದ್ದರಿಂದ ಅದನ್ನು ವಾದಿಸಿದ ಧೂಳ್ಧಮಕ ಅವರಿಗೆ ಮತ್ತೆ ರೀ ಅಂಕವನ್ನು ಮೂವತ್ತೆರಡು ಅಂಕವನ್ನು ಮಾಡಿದರು. ಇನ್ನು ಈ ಕಳಪೆ ಟಾಸ್ಕ್ ಮುಗಿದ ಮೇಲೆ Chaitra kundapura ಅವರಿಗೆ ನೀಡಿದ ಕಾರಣಗಳ ಬಗ್ಗೆ Chaitra kundapura ಅವರು ಸಖತ್ತಾಗಿ ಆರ್ಭಟ ಮಾಡಿದರು. ಮನೆಯ ಎಲ್ಲ ಸದಸ್ಯರು ಶಾಕ್ ಆಗಿ ಹೋಗಿದ್ರು. ಇನ್ನು ಎರಡನೇ ಕಳಪೆಯಾಗಿ ಮಂಜು ಮತ್ತು ಧನರಾಜನನ್ನು ಆಯ್ಕೆ ಮಾಡಿದರು. ಇವರನ್ನು ಸಮರ್ಥಿಸಲು ಧನರಾಜ್ಗೆ Shishir ಅವರು ಬಂದರೆ, ಮಂಜುಗೆ ಸಮರ್ಥಿಸಲು ಗೌತಮಿಯವರು ಬಂದರು. ಇನ್ನು ಗೌತಮಿಯವರಿಗೆ ಹನುಮಂತು ಮತ್ತು mokshita ಅವರು ನೀಡಿದ್ದ ಕಳಪೆ ಕಾರಣಗಳನ್ನು ನೋಡಿ ಗೌತಮಿಯವರು ಸುಸ್ತಾಗಿ ಹೋದರು. ಇನ್ನು ಧನರಾಜ ಕಳಪೆ ಎಂದು ಧೂಳ್ಧಮಕ ನೀಡಿದ ಕಾರಣಗಳು ಬರೀ ಕನ್ಫ್ಯೂಸ್ ಆಗಿರ್ತಾನೆ ಧನರಾಜ್ ಅಂತ ಬರೀ ಇದೇ ಕಾರಣವನ್ನು ನೀಡಿದರು. ಈ ಎರಡು ವಾದವನ್ನು ಆಲಿಸಿದ trivikram ಮತ್ತು Rajat ಅವರು ಉಸ್ತುವಾರಿಯಾಗಿ ತಮ್ಮ ಅಂಕಗಳನ್ನು ಎಷ್ಟು ಧೂಳ್ಧಮಕ ಟೀಮು ಮಸ್ತ್ ಮಜಾ ಟಿವಿಗೆ ಇಪ್ಪತ್ತೆಂಟೂವರೆ ಅಂಕವನ್ನು ನೀಡಿದರೆ, ಮಸ್ತ್ ಮಜಾ ಟಿವಿ ಚಾನಲ್ ಧೂಳ್ಧಮಕ ಟಿವಿ ಚಾನಲ್ಗೆ ಇಪ್ಪತ್ನಾಲ್ಕೂವರೆ ಅಂಕವನ್ನು ನೀಡಿದರು. ಇನ್ನು ಈ ಗೇಮ್ ಮುಗಿದ ಮೇಲೆ Chaitra kundapura ಅಂತೂ ಇನ್ನು ತನ್ನ ವಿರೋಧ ನೀಡಿದ ಪಾಯಿಂಟ್ಗಳ ಬಗ್ಗೆ ಮನೆಯ ಸದಸ್ಯರ ಮೇಲೆ ಕಿರುಚಾಡಿದರು. ಈ ಕಿರುಚಾಡಿದ್ದನ್ನು ನೋಡಿ ನಮ್ಮ ಕಿವಿಗಳು ಗೂಂಗುಟ್ಟುತ್ತಿದೆ, ದಯಮಾಡಿ ನಿನ್ನ ವಾದವನ್ನು ನಿಲ್ಲಿಸು, ಮಾತನಾಡುವುದನ್ನು ನಿಲ್ಲಿಸು ಅಂತೇಳಿ ಕೈ ಮುಗಿದು ಕೇಳಿಕೊಂಡರು.
ಬಿಗ್ ಬಾಸ್ ಎರಡು ಟಿವಿ ಚಾನೆಲ್ಗೆ ಮತ್ತೊಂದು ಟಾಸ್ಕ್ ನೀಡಿದರು. ಈ ಟಾಸ್ಕ್ನಲ್ಲಿ ತಮ್ಮ ವಿರುದ್ಧ ಚಾನೆಲಿನ ಸದಸ್ಯರಿಗೆ ಒಂದು ಸವಾಲನ್ನು ಹಾಕಿ ಅದನ್ನು ಗೆಲ್ಲುವಂತೆ ಅಥವಾ ಸೋಲುವಂತೆ ಮಾಡುವುದು. ಇದರ ಉಸ್ತುವಾರಿಯಾಗಿ Chaitra kundapura ಮತ್ತು Gold Suresh ಆಗಿದ್ದರು. ಮೊದಲಿಗೆ ugram Manju ಅವರು Rajat ಗೆ ತಲೆ ಬೋಳಿಸಿಕೊಳ್ಳಬೇಕೆಂದು ಸವಾಲನ್ನು ಹಾಕಿದರು. ಈ ಸವಾಲನ್ನು ಸ್ವೀಕರಿಸಿದ Rajat ಅವರು ನೀನೇ ನನ್ನ ತಲೆಯನ್ನು ಬೋಳಿಸಬೇಕೆಂದು ಸವಾಲನ್ನು ಸ್ವೀಕರಿಸಿ ಗೆದ್ದರು. ಇನ್ನು ಎರಡನೇ ಸವಾಲಾಗಿ Shishir ಅವರು ಐಶ್ವರ್ಯರಿಗೆ ಮೂರು ಅಗಲಕಾಯಿ ತಿನ್ನುವಂತೆ ಸವಾಲನ್ನು ಹಾಕಿದರು. ಈ ಸವಾಲನ್ನು ಸ್ವೀಕರಿಸಿದ ಐಶ್ವರ್ಯ ಅವರು ತಿನ್ನಲು ಪ್ರಾರಂಭ ಮಾಡಿ ಅಗಲಕಾಯಿ ತಿನ್ನಕ್ಕಾಗದೆ ತನ್ನ ಸೋಲನ್ನು ಒಪ್ಪಿಕೊಂಡರು. ಇದರಿಂದ ಮಸ್ತ್ ಮಜಾ ಟಿವಿಗೆ ಚಾನೆಲ್ಗೆ ಒಂದು ಅಂಕವನ್ನು ದೊರೆಯಿತು. ಇನ್ನು ಧೂಳ್ಧಮಕ ಟೀಮಿನಿಂದ trivikram ಅವರು ಬಂದು Rajat ಮತ್ತು ಶಿಶಿರಿಗೆ ಒಂದು ಸವಾಲು ಹಾಕಿದರು. ಶಿಶಿರರ ಬೆನ್ನ ಮೇಲೆ Rajat ಅವರು ಮೂರು ನಿಮಿಷಗಳವರೆಗೆ ನಿಂತುಕೊಳ್ಳಬೇಕೆಂದು ಸವಾಲನ್ನು ಹಾಕಿದರು. ಈ ಸವಾಲನ್ನು ಉಸ್ತುವಾರಿಯಾಗಿದ್ದ Chaitra kundapura ಅವರು ಮೂರು ನಿಮಿಷಗಳವರೆಗೆ ಆಗೋದಿಲ್ಲ, ಕೇವಲ ಒಂದು ನಿಮಿಷಗಳು ಕೊಡಬೇಕೆಂದು ವಾದಿಸಿದರು. ಆಗ Gold Suresh ಅವರು ಈ ವಾದಕ್ಕೆ ಒಪ್ಪದಿದ್ದಾಗ Chaitra kundapura ರೂಲ್ ಬುಕ್ ನಲ್ಲಿ ಈ ಸವಾಲನ್ನು ಸಾಬೀತು ಮಾಡಬೇಕೆಂದು ಉಸ್ತುವಾರಿಗಳಿಗೆ ಜವಾಬ್ದಾರಿ ಇದೆ ಎಂದು ವಾದಿಸಿದರು. ಆಗ Shishir ಅವರು ಈ ಸವಾಲನ್ನು ಸ್ವೀಕರಿಸಿ ಸೋತರು. ಇನ್ನು ಕೊನೆಯದಾಗಿ ಮಸ್ತ್ ಮಜಾ ಟಿವಿ ಚಾನೆಲ್ನಿಂದ Rajat ಅವರು ಬಂದು ಗೌತಮ್ ಅವರಿಗೆ ಹಾಗಲಕಾಯಿ ಮತ್ತು ಮೆಣಸಿನಕಾಯಿ ತಿನ್ನುವಂತೆ ಸವಾಲನ್ನು ಹಾಕಿದರು. ಈ ಸವಾಲಿನಲ್ಲಿ ಆಗೋ ಈಗೋ ಮಾಡಿ ತಮ್ಮ ಸದಸ್ಯರಿಂದ ಹಾಡುಗಳನ್ನು ಹೇಳಿಸಿಕೊಂಡು ಎಂಟರ್ಟೈನ್ಮೆಂಟ್ ಮಾಡಿ ಹಾಗಲಕಾಯಿ ಮತ್ತು ಮೆಣಸಿನಕಾಯಿಗಳನ್ನು ತಿಂದು ಈ ಸವಾಲನ್ನು ಗೆದ್ದರು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಸಪೋರ್ಟ್ ಮಾಡಿ.